Gubbi ಬಿಜೆಪಿಯಲ್ಲಿ ಬಲರಾಮಣ್ಣ ಬಿಜೆಪಿಗೆ ಬಲ ತುಂಬ್ತಾರ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ನಿನ್ನೆ ಪದಗ್ರಹಣ ಕಾರ್ಯಕ್ರಮ ಆಗಿದೆ, ನಾವೆಲ್ಲ ಒಟ್ಟಿಗೆ ಹೋಗ್ತೀವಿ ಎನ್ನುವ ಮಾತುಗಳನ್ನ ಹೇಳಿದ್ದಾರೆ. ಹಾಸನದ ಮಾಜಿ ಶಾಸಕ ಪ್ರೀತಮ್ ಗೌಡ ಕೂಡ ಆಗಮಿಸಿ ಖಂಡಿತ ಬಿಜೆಪಿ ಗುಬ್ಬಿಯಲ್ಲಿ ಗೆಲ್ಬಹುದು, ಆದ್ರೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನುವ ಮಾತುಗಳನ್ನ ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನದಲ್ಲಿ ಏನಾಗುತ್ತೆ ನೋಡ್ಬೇಕು.
ಕ್ಷೇತ್ರದಲ್ಲಿ ಗುಂಪುಗಾರಿಕೆಯನ್ನ ಮಾಡದೆ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಯಾರೇ ಅಭ್ಯರ್ಥಿಯಾದರೂ ಪಕ್ಷಕ್ಕೆ ಮತ ಹಾಕಿ ಪಕ್ಷವನ್ನ ಗೆಲ್ಲಿಸಿಕೊಂಡು ಬರಬೇಕೆಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ತಿಳಿಸಿದರು. Gubbi ಪಟ್ಟಣದ ಎವಿಕೆ ಕಲ್ಯಾಣ ಮಂಟಪದಲ್ಲಿ ನಡೆದ ಬಿಜೆಪಿ ತಾಲೂಕು ಘಟಕದ ನೂತನ ಅಧ್ಯಕ್ಷ ಬಲರಾಮ್ ರವರ ಪದಗ್ರಹಣ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು.
ಹೊಸದಾಗಿ ಆಯ್ಕೆಯಾಗಿರುವಂತ ಬಲರಾಮ್ ಅವರಲ್ಲಿ ವಿನಂತಿ ಮಾಡೋದಿಷ್ಟೇನೆ, ಡಿಸೆಂಬರ್ ಮೂವತ್ತನೇ ತಾರೀಕು ಒಳಗಾಗಿ ಎಲ್ಲ ಬೂತ್ನ ಅಧ್ಯಕ್ಷಗಳನ್ನ ನಿಯುಕ್ತಿ ಮಾಡೋದ್ರ ಜೊತೆಯಾಗಿ ಬಿ ಎಲ್ ಎ ಟೂನ ನಿಯುಕ್ತಿಯನ್ನ ಮಾಡಬೇಕು. ಆ ಮೂಲಕ ಏನು ಮತದಾರರ ಪಟ್ಟಿ ಪರಿಷ್ಕರಣೆ ಆಗುತ್ತೆ, ಆ ಪರಿಷ್ಕರಣೆಯಲ್ಲಿ ನಾವು ಯಶಸ್ವಿಯಾಗಿ ಒಂದು ರಾಜಕೀಯ ಪಕ್ಷವಾಗಿ ಪಾಲ್ಗೊಳ್ಳೋದ್ರ ಮೂಲಕ ನಮ್ಮ ತಂಡವನ್ನ ನಾವು ಸಜ್ಜು ಮಾಡ್ಕೊಳ್ಬೇಕು. ಇಲ್ಲಿ ಯಾವುದೇ ರೀತಿಯ ಗುಂಪುಗಾರಿಕೆಗೆ ಅವಕಾಶ ಕೊಡದೆ ರಾಜ್ಯಾಧ್ಯಕ್ಷರು ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. Gubbi ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರಣದ ರಾಜಕೀಯ ಗೊಂದಲಗಳಿಗೆ ಆಸ್ಪದ ಇರದ ರೀತಿಯಲ್ಲಿ ಮುಂದಿನ ಎರಡು ಎರಡೂವರೆ ವರ್ಷಗಳ ಕಾಲ ಈ ಅಧ್ಯಕ್ಷರ ನೇತೃತ್ವದಲ್ಲಿ, ಬಲರಾಮ್ ಅವರ ನೇತೃತ್ವದಲ್ಲಿ ಸಂಘಟನೆ ಆಗ್ಬೇಕು. ರೀತಿಯಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅವ್ರನ್ನ ಬಿಟ್ಟು ಉಳಿದಂತ ಆಕಾಂಕ್ಷಿಗಳು ವಿರೋಧ ಪಕ್ಷದ ಜೊತೆಗೆ ಕೈ ಜೋಡಿಸೋದ್ರ ಬದಲಾಗಿ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ನಮ್ಮ ಅಭ್ಯರ್ಥಿಯನ್ನ ಗೆಲ್ಸ್ಕೊಳ್ಳೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ನೂರಾರು ಕಾರ್ಯಕರ್ತರಿಗೆ ನಾವು ಅಧಿಕಾರ ಕೊಟ್ಟಂತಾಗುತ್ತೆ. ಒಬ್ಬ ಶಾಸಕ ಸಿಕ್ಕಿದ್ರೆ ನಮ್ಮ ಗ್ರಾಮ ಪಂಚಾಯತಿ ಕೈ ಹಿಡಿಬೋದು, ಜಿಲ್ಲಾ ಪಂಚಾಯತಿಯನ್ನ ಗೆಲ್ಸ್ಕೊಳ್ಳುವಂಥದ್ದು ಶಕ್ತಿ ಇದ್ರು ಕೂಡ ಶಾಸಕರು ಮತ್ತೆ ಜಿಲ್ಲಾ ಪಂಚಾಯತಿ ಸದಸ್ಯರ ನಡುವೆ ಸಾಮರಸ್ಯ ಸಂಬಂಧ ಇರಬೇಕು ಅಂತ ಹೇಳಿ ಹೇಳಿದ್ರೆ ನಮ್ಮ ಪಕ್ಷದ ಶಾಸಕರಿದ್ರೆ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಬಹುದು. ಅಧಿಕಾರಿಗಳು ಶಾಸಕರಿದ್ರೆ ಕಾರ್ಯಕರ್ತರ ಕೆಲಸವನ್ನ ಕಣ್ಣಲ್ಲಿ ತೋರಿಸಿದ್ರೆ ಕೈಯಲ್ಲಿ ಮಾಡ್ತಾರೆ. ಆದ್ರೆ ಶಾಸಕರಿಲ್ಲ ಅಂತ ಹೇಳಿ ಹೇಳಿದ್ರೆ ನಮ್ ಕೆಲಸ ಹೋದ್ರೆ ಒಂದ್ ವಾರಕ್ಕಾಗೋ ಕೆಲಸ ಒಂದ್ ತಿಂಗಳಾದ್ರೂ ಮಾಡೋದಿಲ್ಲ.
ನಾವು ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಇರ್ಬೋದು. ಈ ಚುನಾವಣೆಯಲ್ಲಿ ನಮ್ಮ ಮುಂದೆ ಯುದ್ಧ ಬರ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ಗ್ರಾಮ ಪಂಚಾಯತಿ ಚುನಾವಣೆ ಇಪ್ಪತ್ತೇಳು ಪಂಚಾಯತಿ ಬರುತ್ತೆ, ಇಪ್ಪತ್ತೇಳು ಪಂಚಾಯತಿಲೂ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಎಲ್ಲ ನಮ್ಮ ಕಾರ್ಯಕರ್ತರು ಬಂಧುಗಳು ವಿಶ್ವಾಸಕ್ಕೆ ತಗೊಂಡು ಎಲ್ಲೆಲ್ಲಿ ನಮಗೆ ಒಂದೊಂದು ಕ್ಷೇತ್ರದಲ್ಲಿ ನಮ್ಮವರೇ ಇಬ್ಬರು ಮೂರು ಜನ ನಿಂತಿರ್ತಾರೆ, ನಮ್ಮ ಪಕ್ಷ ಮುಖಂಡರುಗಳು ಎಲ್ಲರೂ ಜವಾಬ್ದಾರಿ ತಗೊಂಡು ಅದನ್ನು ನಿರ್ವಹಣೆ ಮಾಡುವಂಥ ಕಾರ್ಯಕ್ರಮ ತಾಲೂಕು ಅಧ್ಯಕ್ಷರ ಮೇರೆಯಲ್ಲಿ ನಾವು ಮಾಡಬೇಕಾಗ್ತದೆ. ಮತ್ತು ಜಿಲ್ಲಾ ಪಂಚಾಯತಿನೂ ಅಷ್ಟೇ, ಕಳೆದ ಬಾರಿ ನಾವು ಆರು ಜಿಲ್ಲಾ ಪಂಚಾಯತಿಲಿ ಐದು ಜಿಲ್ಲಾ ಪಂಚಾಯತಿ.
ಗೆದ್ದಿದ್ದು ಮತ್ತು ಹದಿನಾಲ್ಕು ತಾಲೂಕು ಪಂಚಾಯತಿ ಗೆದ್ದಿದ್ದು, ಇಪ್ಪತ್ನಾಲ್ಕು. ಅದನ್ನು ಕೂಡ ನಾವು ಸಮರ್ಥವಾದ ಅಭ್ಯರ್ಥಿಗಳನ್ನ ಸಾಮಾಜಿಕ ನ್ಯಾಯದ ಮೇಲೆ ನಾವು ಸೆಲೆಕ್ಟ್ ಮಾಡಿ, ನಾವು ವಿಶ್ವಾಸಕ್ಕೆ ತಗೊಂಡು ನಾವು ಅದನ್ನು ಮುಂದೆ ದೊಡ್ಡ ಟಾಸ್ಕ್, ಅದನ್ನು ನಾವು ನಿರ್ವಹಣೆ ಮಾಡಬೇಕು. ಮತ್ತು ಪಟ್ಟಣ ಪಂಚಾಯತಿ, ನಗರದಲ್ಲಿ ಪಟ್ಟಣ ಪಂಚಾಯತಿ ನಾವು ನೆಕ್ಸ್ಟು ಅಧಿಕಾರಕ್ಕೆ ಹಿಡಿಬೇಕಾಗ್ತದೆ. ನಗರದಲ್ಲಿ ಹೆಚ್ಚಿನ ಓಟ್ಗಳಿರೋದ್ರಿಂದ ನಾವೆಲ್ಲ ವಾರ್ಡ್ಗಳನ್ನು ಕಾನ್ಸಂಟ್ರೇಟ್ ಮಾಡಿ ಒಬ್ಬರು ಅಧ್ಯಕ್ಷರಾದರೆ ಸಾಕು, ಎಲ್ಲ ನಾವು ಕಾರ್ಯಕರ್ತರುಗಳು ಅವರಿಗೆ ಕೈ ಬಲದವರು. ಹೆಂಗೆ ನಾವು ಕಾರ್ಯಕರ್ತರುಗಳೆಲ್ಲ ಸೇರಿ.
ಅಧ್ಯಕ್ಷ ಅನ್ನೋದಕ್ಕೆ ನಾವು ಒಟ್ಟಿಗೆ ನಾವು ನಾವೆಲ್ಲರೂ ಸೇರಿ ಅಧ್ಯಕ್ಷರಾಗೋಣ. ಒಗ್ಗಟ್ಟಾಗಿ ಏನೇ ಇದ್ರು ವ್ಯಕ್ತಿಗತವಾಗಿ ಹೋಗಲ್ಲ, ನಾವು ಪಕ್ಷ ಅಂತ ಕೆಲಸ ಮಾಡ್ತೀವಿ. ಆ ಪಕ್ಷದ ಜೊತೆಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಆಮೇಲೆ ಇನ್ನ ಇನ್ನ ಹೆಚ್ಚಿನಾಗಿ ಮುಂಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾವ್ದನ್ನ ಎಲೆಕ್ಷನ್ ಬಂದರು ಎಲ್ಲ ಒಗ್ಗಟ್ಟಾಗಿ ಕಾರ್ಯಕರ್ತರನ್ನೆಲ್ಲ ಒಗ್ಗೂಡಿಸ್ಕೊಂಡು ಏನು ಕಟ್ಟೆ ಕಡೆ ಬೂತಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ನಾವು ಮಾತಾಡ್ಸ್ಕೊಂಡು ಒಂದು ಒಗ್ಗು ಒಗ್ಗಟ್ಟಾಗಿ ಸಂಘಟನೆಯಾಗಿ ಹೋಗೋಣ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಕ, ಮುಖಂಡರಾದ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಎಚ್ಟಿ ಭೈರಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೈಎಚ್ ಹುಚ್ಚಯ್ಯ, ನಿಕಟಪೂರ್ವ ಅಧ್ಯಕ್ಷ ಪಂಚಾಕ್ಷರಿ, ಮುಖಂಡರಾದ ಎಸ್ಟಿ ದಿಲೀಪ್ ಕುಮಾರ್, ಚಂದ್ರಶೇಖರ್ ಬಾಬು ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು, ಹಲವು ಮುಖಂಡರು ಉಪಸ್ಥಿತರಿದ್ದರು.
Chalukya news, ಜನರಿಗೋಸ್ಕರ.